ಈ ಟೈಮು ಅನ್ನೋದು ನಮಗೆಲ್ಲ ಬಹಳ ಇಂಪಾರ್ಟೆಂಟ್ ಆದಂಥ ಕರೆನ್ಸಿ. ಕರೆನ್ಸಿ ಇಲ್ದಿರೋರಿಗೆಲ್ಲ ಟೈಮೇ ಕರೆನ್ಸಿ. ಈಗ ನಿಮ್ಮ ಹತ್ರ ಟೈಮ್ ಇದೆ, ನೀವೊಬ್ಬರಿಗೆ ಹತ್ರ ಏನೋ ಕೊಂಡ್ಕೋಬೇಕು, ನೀವು ಆ ಟೈಮ್ ಕೊಟ್ಟು ಎಲ್ಲ ಕಡೆ ಓಡೋ ಕರೆನ್ಸಿ ಏನಿದೆ, ಎಲ್ಲರೂ ಸ್ವೀಕಾರ ಮಾಡುವಂಥ ಕರೆನ್ಸಿ ಏನಿದೆ, ಆ ಕರೆನ್ಸಿನ ಎತ್ಕೊಂಡು ಬಂದು ಆ ಕರೆನ್ಸಿನ ಕೊಟ್ಟು ತಗೊಳ್ತೀರ. ಎಲ್ಲಿವರೆಗೂ ಜೀವನದಲ್ಲಿ ನಿಮ್ಮ ಟೈಮ್ನ ಕೊಟ್ಟು ದುಡ್ಡು ಸಂಪಾದನೆ ಮಾಡ್ತಾ ಇರ್ತೀರೋ ಅಲ್ಲಿವರೆಗೂ ನೀವು ಫ್ರೀ ಅಲ್ಲ, ನಿಮ್ಗೆ ಆ ಇಂಡಿಪೆಂಡೆನ್ಸ್ ದೊರಕೋದೇ ಇಲ್ಲ. ಬಟ್ ಯಾವತ್ತು ನೀವು ದುಡ್ಡು ಕೊಟ್ಟು ಇನ್ನೊಬ್ಬರು ಟೈಮ್ನ ಸಂಪಾದನೆ ಮಾಡೋಕ್ಕೆ ಶುರು ಮಾಡ್ತೀರೋ, ಅಂದ್ಕೊಂಡಿದ್ದನ್ನು ಮಾಡೋಕ್ಕೆ ಶುರು ಮಾಡ್ತೀರೋ, ಅವತ್ತು ನೀವು ಫ್ರೀ ಅಂತ. ಜೀವನ ಇರೋದೇ ಹಾಗೆ. ಟೈಮ್ ಅಂದರೆ ಅಷ್ಟು ಇಂಪಾರ್ಟೆಂಟ್. ಟೈಮ್ನ ನೀವು ಅದೇ ಥರ ನೋಡಬೇಕಾಗಿರೋದು. ಲೈಫಲ್ಲಿ ಏನಾಗುತ್ತೆ, ತುಂಬ ಸರಿ ನಿಮಗೇನೋ ಕನಸುಗಳಿರುತ್ತೆ, ಅದ್ರ ಮೇಲೆ ನೀವು ವರ್ಕ್ ಮಾಡ್ತಿರ್ತೀವಿ ಅಂತ ನಿಮಗೆ ಅನ್ನಿಸ್ತಾ ಇರುತ್ತೆ. ಆದರೆ ನಿಜವಾಗ್ಲೂ ನೀವು ಮಾಡ್ತಾ ಇರೋ ವರ್ಕು ನೀವು ಹೋಗಬೇಕು ಅಂತ ಇರೋ ಜಾಗಕ್ಕೆ, ನೀವು ಹೋಗಬೇಕು ಅಂತಿರೋ ಸ್ಥಳಕ್ಕೆ, ನೀವು ಮಾಡಬೇಕು ಅಂತಿರೋ ಕೆಲಸಕ್ಕೆ ಒತ್ತಾಸೆಯಾಗಿ ನಿಲ್ತಾ ಇದೆಯಾ ಅಥವಾ ಸುಮ್ಮನೆ ಕೆಲಸ ಮಾಡ್ತಾಯಿದ್ದೀರಾ? ಬಹಳಷ್ಟು ಬಾರಿ ಹಸುವು ಅಂತ ಆದಾಗ ನೀವು ಫ್ರಿಜ್ನ ಓಪನ್ ಮಾಡಿದ್ರೆ ಅದರಲ್ಲಿ ಎಷ್ಟೊಂದು ವಸ್ತುಗಳಿರ್ತವೆ. ನೀವು ಹಂಗಂತ ಹಸುವು ಅಂತ ಸಿಕ್ಕಿದ್ದೆಲ್ಲ ತಿಂತಾ ಹೋದರೆ ಆರೋಗ್ಯ ಹಾಳಾಗ್ತಾ ಹೋಗುತ್ತೆ, ಒಂದಿನ ದೇಹ ಹೊಡೆಸ್ಕೊಂಡು ಬಿಡುತ್ತೆ. ಫಸ್ಟ್ ಆಫ್ ಆಲ್ ಫ್ರಿಜ್ಜಲ್ಲಿ ಅಂಥ ವಸ್ತುಗಳನ್ನ ತಂದು ಲೋಡ್ ಮಾಡೋದೇ ತಪ್ಪು, ಅದ್ರ ಮೇಲೆ ಅದನ್ನು ತಿಂತಾ ಹೋಗೋದು ಇನ್ನಷ್ಟು ತಪ್ಪು. ಹಾಗೆಯೇ ನಿಮ್ಮ ಕನಸು ಏನೋ ಇರುತ್ತೆ, ಆ ಕನಸು ಟುವರ್ಡ್ಸ್ ವರ್ಕ್ ಮಾಡಬೇಕು ಅಂತಿರ್ತೀರ. ಹಾಗೆ ಮನಸ್ಸಲ್ಲಿದ್ದಾಗ ನೀವು ಮಾಡ್ತಿರೋ ಕೆಲಸ ಅದಕ್ಕೆ ಒತ್ತಾಸೆಯಾಗಿ ನಿಲ್ತಾ ಇದೆಯಾ ಅಥವಾ ಸುಮ್ಮನೆ ಮಾಡ್ಕೊಂಡು ಹೋಗ್ತಾ ಇದ್ದೀರಾ? ನಾನು ಯಾವಾಗಲೂ ಬ್ಯುಸಿ, ನಾನು ಯಾವಾಗಲೂ ಬ್ಯುಸಿ ಅಂತ ಹೇಳ್ಕೊಳ್ತಾನೆ ಇರ್ತಾರೆ ಕೆಲವರು. ಬಟ್ ಜೀವನದಲ್ಲಿ ಎಲ್ಲೂ ಹೋಗ್ತಾ ಇರೋದಿಲ್ಲ. ಜೀವನದಲ್ಲಿ ಯಾವ ಕೆಲಸನೂ ಅವ್ರು ಹೇಳಿರೋದು ಹಾಗೆ ನಡೀತಾ ಇರೋದಿಲ್ಲ. ನೀವು ಜೀವನದಲ್ಲಿ ಏನಾರು ಒಂದು ಮಾಡ್ತೀನಿ ಅಂತ ಹೇಳಿದರೆ ಅದನ್ನು ನಡೆಯೋ ಹಾಗೆ ನೀವು ನೋಡ್ಕೋಬೇಕು. ಅದಕ್ಕೆ ಒತ್ತಾಸೆ ಆಗುವಂಥ ಕೆಲಸಗಳನ್ನೇ ಮಾಡಬೇಕು. ಯಾರು ಬೇಕಾದರೂ ಬ್ಯುಸಿಯಾಗಿರ್ಬೋದು, ಬಟ್ ಎಫೆಕ್ಟಿವ್ ಆಗಿ ಯಾರು ಕೆಲಸ ಮಾಡ್ತಾರೆ ಅದು ಇಂಪಾರ್ಟೆಂಟ್. ನೀವು ಯಾರಿಗೂ ಪ್ರಾಮಿಸ್ ಮಾಡಿದ್ದೀರಾ ಅಂತ ಅಂದ್ಕೊಳ್ಳೋಣ, ಏನೋ ಒಂದು ಕೆಲಸ ಮಾಡಿಕೊಡ್ತೀನಿ ಅಂತ. ಮೊದಲನೇ ಸರಿ ಆ ಪ್ರಾಮಿಸ್ ಮುರಿತೀರಾ, ಎರಡನೇ ಸರಿ ಮುರಿತೀರಾ, ಮೂರನೇ ಸರಿ ಮುರಿತೀರಾ, ನಾಲ್ಕನೇ ಸರಿ ಅವ್ರು ನಿಮ್ಮ ಮೇಲೆ ರೆಸ್ಪೆಕ್ಟ್ ಕೊಡೋದು, ನಿಮ್ಮನ್ನು ನಂಬೋದೇ ನಿಲ್ಲಿಸ್ಬಿಡ್ತಾರೆ. ಯಾಕಂದರೆ ಅವ್ರಿಗೆ ಅರ್ಥ ಆಗೋಗಿರುತ್ತೆ ಇವ್ರನ್ನ ನಂಬೋದೇ ತಪ್ಪು ಅಂತ, ಇವ್ರನ್ನ ನಂಬಿದ್ರೆ ಅದರಿಂದ ಏನೂ ಸಿಗೋದಿಲ್ಲ ಅಂತ. ನಿಮ್ಮ ಜೊತೆ ಇರೋ ರಿಲೇಷನ್ಶಿಪ್ಪನ್ನು ಹಾಗೇನೆ. ನೀವು ಆ ಥರ ನಿಮಗೆ ನೀವೇ ಪ್ರಾಮಿಸ್ ಮಾಡಿಕೊಂಡು ಪದೇ ಪದೇ ಅದನ್ನು ಬ್ರೇಕ್ ಮಾಡ್ತಾ ಹೋದರೆ ನಿಮ್ಮೊಳಗಿರೋ ಅಂತರಾತ್ಮ ನೀವೇ ನಿಮ್ಮನ್ನು ನಂಬೋದು ನಿಲ್ಲಿಸ್ಬಿಡ್ತೀರ. ಅದೊಂಥರ ಸಾವಿದ ಹಾಗೆ. ಅಲ್ಲಿಗೆ ಯಾವತ್ತೂ ಯಾರೂ ಹೋಗಬಾರ್ದು ಅಂಥ ಸ್ಥಿತಿ ನೀವು ತಲುಪಿದ್ದೀರಾ ಅಂತಂದ್ರೂ ನಿಮ್ಮ ಟೈಮ್ ಬಳಸ್ಕೊಂಡು ನೀವು ಒಂದು ಸಣ್ಣ ಸಣ್ಣ ಕೆಲಸಗಳನ್ನ ಮಾಡಿ ನಿಮ್ಮ ಸಬ್ಕಾನ್ಷಿಯಸ್ಗೆ, ನಿಮ್ಮ ಮನಸ್ಸಿಗೆ ಉತ್ತರಗಳನ್ನ ಕೊಡ್ತಾ ಹೋದರೆ, ಇಲ್ಲ ನನ್ನ ಕೈಲಿ ಸಾಧ್ಯ ಇದೆ, ನಾನು ಹೇಳಿದ್ನೆಲ್ಲ ಮಾಡ್ತಾ ಇದ್ದೀನಿ ಅಂತ ಸಣ್ಣ ಸಣ್ಣ ಪ್ರೂಫ್ಗಳನ್ನ ಕೊಡ್ತಾ ಹೋದರೆ ನೆಕ್ಸ್ಟು ಅಂಥ ಕೆಲಸಗಳನ್ನ ಅದೇ ಮಾಡೋಕ್ಕೆ ಶುರು ಮಾಡುತ್ತೆ.
ಮನಸ್ಸು ವರ್ಕ್ ಮಾಡೋದು ಸರಿ ತಪ್ಪು ಮೇಲಲ್ಲ. ಅದಕ್ಕೆ ಸರಿ ತಪ್ಪು ಅರ್ಥ ಆಗಲ್ಲ, ಸುಳ್ಳು ಸತ್ಯ ಅರ್ಥ ಆಗಲ್ಲ. ನೀವೇನು ಹೇಳ್ತೀರೋ ಅದನ್ನು ನಂಬುತ್ತೆ. ನನ್ನ ಕೈಲಿ ಏನೂ ಆಗಲ್ಲಪ್ಪ ಅಂತಂದರೆ ನಿನ್ನ ಕೈಲಿ ಯಾಕೆ ಏನೂ ಆಗಲ್ಲ ಅನ್ನೋದಕ್ಕೆ ಪ್ರೂಫ್ ಹುಡ್ಕೋಕೆ ಶುರು ಮಾಡುತ್ತೆ. ನನ್ನ ಕೈಲಿ ಆಗುತ್ತಪ್ಪ ಅಂತ ಅಂದ್ಕೊಂಡ್ರೆ ನಿನ್ನ ಕೈಲಿ ಯಾಕೆ ಆಗುತ್ತೆ ಅನ್ನೋದಕ್ಕೆ ಪ್ರೂಫ್ ಹುಡ್ಕೋಕೆ ಶುರು ಮಾಡುತ್ತೆ. ಇವತ್ತು ನನ್ನ ನಾನು ಪ್ರೀತಿ ಮಾಡ್ಕೊಳ್ತೀನಿ, ನಾನು ಒಳ್ಳೆಯವನು, ನನ್ನ ನಾನು ಪ್ರೀತಿಸ್ತೀನಿ ಅಂತೆಲ್ಲ ನಾನು ಹೇಳ್ಕೊಳ್ತಾ ಹೋದರೆ ನನಗೆ ಬೇಕಾಗಿರೋದೆಲ್ಲ ಸಿಗುತ್ತೆ. ಈ ಅಫರ್ಮೇಷನ್ಸ್ ಅಂತ ಏನು ಕರಿತೀವಿ, ಮ್ಯಾನಿಫೆಸ್ಟೇಷನ್ಗೆ ಏನು ಯೂಸ್ ಮಾಡ್ತೀವಿ, ಮನಸ್ಸು ಅದನ್ನು ನಂಬೋದಿಲ್ಲ. ಹೇಳುತ್ತೆ, ಸುಳ್ಳು ಹೇಳ್ತಾ ಇದೆಯಾ ನೀನು ಅಂತ. ಯಾಕಂದರೆ ನೀವು ಅಷ್ಟು ವರ್ಷ ಆ ಥರ ನಡ್ಕೊಂಡು ಅದಕ್ಕೆ ಅಭ್ಯಾಸ ಮಾಡಿಸ್ಬಿಟ್ಟಿರ್ತೀರ. ಅದಾದಮೇಲೆ ನೀವು ಅದನ್ನು ನಂಬಿಕೆ ಇಟ್ಟು ದೃಢವಾಗಿ ಹೇಳ್ತಾ ಹೋದಾಗ, ಒಂದಷ್ಟು ದಿವಸ, ಒಂದು 50 ದಿವಸ 60 ದಿವಸ ಹೇಳ್ತಾ ಹೋದಾಗ ನಂಬೋಕೆ ಶುರು ಮಾಡುತ್ತಾ, ಹೌದಿರ್ಬೋದು, ಇವನು ಇಷ್ಟೊಂದು ಹೇಳ್ತಾ ಇದ್ದಾನೆ ಅಂತಂದರೆ ಅದು ಸತ್ಯ ಇರ್ಬೋದು ಅಂತ. ಅಲ್ಲಿಂದನೇ ಬದಲಾವಣೆಗಳು ಸ್ಟಾರ್ಟ್ ಆಗೋದು. ನೀವು ನಿಮ್ಮ ಟೈಮಿಗೆ ಬೆಲೆ ಕೊಡಲಿಲ್ಲ ಅಂತಂದರೆ ನಿಮ್ಮ ಟೈಮಿಗೆ ಬೇರೆ ಯಾರೂ ಬೆಲೆ ಕೊಡೋದಿಲ್ಲ. ಒಂದು ಮಾತಿದೆ, ಜೀವನದಲ್ಲಿ ಜೀವನ ನಿಜವಾಗ್ಲೂ ಶುರುವಾಗೋದು ನೀವು ನೋ ಅಂತ ಹೇಳೋಕೆ ಯಾವಾಗ ಕಲಿತರೋ ಅವಾಗಿಂದ ಅಂತ. ಯಾರೋ ಬಂದು ಏನೋ ಮಾಡಿಕೊಡು ಅಂತ ಕೇಳ್ತಾರೆ, ನೀವು ಹೋಗಿ ಮಾಡಿಕೊಡ್ತೀರಾ, ಅದರಿಂದ ನಿಮಗೇನು ಯೂಸ್ ಆಗೋದಿಲ್ಲ. ಪ್ರತಿಯೊಂದೂ ಯೂಸ್ ಆಗಬೇಕು ಅಂತಲೇ ಮಾಡಿಕೊಡ್ಬೇಕು ಅಂತಲ್ಲ. ನೀವು ಒಂದು ಜಾಗದಲ್ಲಿ ಇಲ್ಲ ಹಣ ಸಂಪಾದನೆ ಮಾಡ್ತಾ ಇರಬೇಕು, ಇಲ್ಲ ಹೆಸರು ಸಂಪಾದನೆ ಮಾಡ್ತಾ ಇರಬೇಕು, ಇಲ್ಲ ಸಂತೋಷ, ನೆಮ್ಮದಿ ಈ ಥರದ್ದನ್ನು ಸಂಪಾದನೆ ಮಾಡ್ತಾ ಇರಬೇಕು, ಇಲ್ಲ ಮನಃಶಾಂತಿನಾದ್ರು ಸಂಪಾದನೆ ಮಾಡ್ತಾ ಇರಬೇಕು. ಇದು ಯಾವುದನ್ನು ಸಂಪಾದನೆ ಮಾಡದೆ ನಿಮ್ಮ ಕರುಳು, ನಿಮ್ಮ ಅಂತರಾತ್ಮ ಹೇಳ್ತಾ ಇರೋದೆ ನಂಗೆ ಮಾಡೋಕ್ಕೆ ಇಷ್ಟ ಇಲ್ಲ ಅಂತ, ಹಾಗಿದ್ರೂ ಮಾಡ್ತಾ ಇದ್ದೀರಾ ಅಂತಂದರೆ ಅದು ನಿಮ್ಮನ್ನು ಎಲ್ಲೂ ಕರ್ಕೊಂಡು ಹೋಗೋದಿಲ್ಲ. ನರಳ್ತಾ ಇರ್ತೀರಾ, ದಿನ ದಿನ ಸಾಯ್ತಾ ಇರ್ತೀರಾ. ಜೀವನದಲ್ಲಿ ಎಷ್ಟೊಂದು ಜನ 25 ವರ್ಷಕ್ಕೆ ಸತ್ತು ಹೋಗ್ತಾರೆ, ಅವ್ರನ್ನ ಹೂಳೋದು 75 ವರ್ಷಕ್ಕೆ. ನಮ್ಮ ಸುತ್ತ ನಾವು ನೋಡ್ತಾ ಇದ್ದರೆ ನಡ್ತಾಡ್ತಿರೋದೆಲ್ಲ ಹೆಣಗಳೇನೆ. ನೀವು ಅದೇ ಥರ ಬದುಕ್ತಾ ಇದ್ದೀರಾ? ಯೋಚನೆ ಮಾಡಬೇಕಾಗಿರುವಂಥ ವಿಚಾರ. ಈ ಸಮಯಕ್ಕೆ ಒಂದು ಎಸೆನ್ಸ್ ಇದೆ. ನೀವು ಒಂದು ಕೆಲಸನ 2 ವರ್ಷದಲ್ಲಿ ಮಾಡ್ತೀನಿ ಅಂತ ಅಂದ್ಕೊಂಡ್ರೆ ಅದು 2 ವರ್ಷದಲ್ಲೇ ಮುಗಿಯುತ್ತೆ. ಅದೇ 2 ತಿಂಗಳಲ್ಲಿ ಮಾಡ್ತೀನಿ ಅಂದ್ಕೊಂಡ್ರೆ 2 ತಿಂಗಳಲ್ಲಿ ಮುಗಿಯುತ್ತೆ. 2 ವಾರದಲ್ಲಿ ಮಾಡ್ತೀನಿ ಅಂತಂದರೆ 2 ವಾರದಲ್ಲಿ ಮುಗಿಯುತ್ತೆ. ಇದಕ್ಕೆ ಉತ್ತರ ನಿಮ್ಮ ಹತ್ರನೇ ಇದೆ. ನೀವು ಮುಂಚೆ ಎಲ್ಲ ಎಕ್ಸಾಮಿಗೆ ಪ್ರಿಪೇರ್ ಆಗ್ತಾ ಇರಬೇಕಾದ್ರೆ ಸಿಲೆಬಸ್ನ ವರ್ಷ ಪೂರ್ತಿ ಇಟ್ಕೊಂಡು 2 ವಾರದಲ್ಲಿ, 2 ರಾತ್ರಿಲಿ, ಇಲ್ಲ 2 ಗಂಟೆ ಮುಂಚೆ ಓದ್ಬಿಡ್ತಾ ಇದ್ರಿ, ಪಾಸ್ ಆಗಿಬಿಡ್ತಾ ಇದ್ರಿ. ಯಾಕೆ? ನೀವು ನಿಮಗೆ ಎಷ್ಟು ಟೈಮ್ ಕೊಟ್ಕೊಳ್ತೀರೋ ಅಷ್ಟು ಟೈಮ್ ಆ ಕೆಲಸ ಮುಗಿಯುತ್ತೆ. ಸ್ಲಾಪಿ ವರ್ಕ್ ಆಗಿರ್ಬೋದು, ನಿಮಗೆ 80% 90% ಬರದೇ ಇರ್ಬೋದು, ಬಟ್ 35% ಪಾಸ್ ಅಂತೂ ಆಗ್ತೀರ. ಆ 2 ವಾರದಲ್ಲಿ ನೀವು ಮುಗಿಸೋ ಕೆಲಸನ ನೀವು ಆದಮೇಲೆ ಸರಿ ಮಾಡ್ಕೊಳ್ತಾ ಹೋಗ್ಬೋದು, ಅದಕ್ಕೆ ಇನ್ನೂ ಕಮ್ಮಿ ಟೈಮ್ ತೊಗೊಳುತ್ತೆ. ಸೊ ನೀವು ನಿಮಗೆ ಎಷ್ಟು ಕೆಲಸ ಕೊಟ್ಕೊಳ್ತೀರೋ, ನಿಮಗೆ ಎಷ್ಟು ಟೈಮ್ ಅಲೋ ಮಾಡ್ಕೊಳ್ತೀರೋ, ನೀವು ಮಾಡ್ತಾ ಇರೋ ಕೆಲಸನೂ ಅಷ್ಟೇ ಟೈಮ್ ತೊಗೊಳುತ್ತೆ. ಇದನ್ನು ನೀವು ಅರ್ಥ ಮಾಡ್ಕೋಬೇಕು. ನೀವು ಯಾವುದಕ್ಕಾದ್ರೂ ನನಗೆ ಟೈಮ್ ಇಲ್ಲ, ನನಗೆ ಟೈಮ್ ಇಲ್ಲ ಅಂತ ಹೇಳ್ತಾ ಇದ್ದೀರಾ ಅಂತಂದರೆ ನೀವು ಟೈಮ್ ಮಾಡ್ಕೊಳ್ತಿಲ್ಲ ಅಂತ ಅರ್ಥ. ಅದು ನಿಮಗೆ ಇಂಪಾರ್ಟೆಂಟ್ ಅಲ್ಲ ಅಂತ ಅರ್ಥ. ನನಗೆ ತುಂಬ ಇಂಪಾರ್ಟೆಂಟು ಬಟ್ ನಂಗೆ ಮಾಡೋಕ್ಕೆ ಟೈಮ್ ಇಲ್ಲ ಅಂತಂದರೆ ಇಲ್ಲ, ನಿಮ್ಮ ಪ್ರಯಾರಿಟಿ ಬೇರೆ ಇದೆ, ನೀವು ಸುಳ್ಳು ಹೇಳ್ತಾ ಇದ್ದೀರಾ. ನಿಮ್ಮನ್ನು ನೀವು ಕೇಳ್ಕೊಳ್ಳಿ. ಈಗ ಒಬ್ಬ ಮನುಷ್ಯ ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 5 ಗಂಟೆವರೆಗೂ ಕೆಲಸ ಮಾಡಿ ಬರ್ತಾನೆ. ನಾನು ತುಂಬ ಸುಸ್ತಾಗಿದೆಯಪ್ಪ, ನಿನಗೆ ಅರ್ಥ ಆಗಲ್ಲ ಅಂತ ನೀವು ಹೇಳ್ಬೋದು. ಬಟ್ ಎಷ್ಟು ಜನ ಅದಾದಮೇಲೆ ಬಂದು ಕೆಲಸ ಮಾಡ್ತಾ ಇದ್ದಾರೆ ಅವ್ರ ಕನ್ಸಿನ್ ಟುವರ್ಡ್ಸು. ಈಗೆಲ್ಲ ಗೆಲ್ಲೋದು ತುಂಬ ಸುಲಭ, ಯಾಕಂದರೆ ಎಲ್ಲರೂ ಮಲ್ಕೊಂಡಿದ್ದಾರೆ, ನೀವು ತೆವಳ್ಕೊಂಡು ಹೊರಟೋದ್ರೂ ಗೆದ್ದುಬಿಡ್ತೀರ. ಅದೇ ಸತ್ಯ. ನೀವು ಎಷ್ಟು ಟೈಮ್ ನಿಮಗೆ ನೀವು ಕೊಟ್ಕೊಳ್ತೀರೋ, ಅಂದರೆ ನೀವೊಂದು ಕೆಲಸಕ್ಕೆ ಎಷ್ಟು ಟೈಮ್ ನೀವು ಕೊಡ್ತೀರೋ ಅಷ್ಟು ಬೇಗ ಕೆಲಸ ಮುಗಿಯುತ್ತೆ. ಅದೇ ನೀವು ಸ್ಟಾರ್ಟಿಂಗಲ್ಲೇ ಆ ಟೈಮ್ ಕೊಡದೆ ಅದನ್ನು ಬಫರಲ್ಲಿ ಇಟ್ಕೊಂಡು ಲಾಸ್ಟ್ ಮೂಮೆಂಟಲ್ಲಿ ಅದನ್ನು ಮುಗಿಸ್ತೀನಿ ಅಂತಂದರೆ ಒಳ್ಳೆ ಕೆಲಸ ಜನ್ರೇಟ್ ಮಾಡೋದಕ್ಕಾಗೋದಿಲ್ಲ. ಅದೇ ನೀವು ಆರ್ಟಿಫಿಷಿಯಲಾಗಿ ಆ ಸಂದರ್ಭನ ಕ್ರಿಯೇಟ್ ಮಾಡಿಕೊಂಡ್ರೆ ಅದಾದಮೇಲೆ ಹೆಂಗೋ ಮುಗಿಸ್ಕೊಂಡ್ಬಿಡ್ಬೋದು. ಇಮ್ಯಾಜಿನ್ ಮಾಡ್ಕೊಳ್ಳಿ, ಕಣ್ಮುಚ್ಕೊಳ್ಳಿ, ನಿಮ್ಗೆ ಅನ್ಸ್ಬೋದು, ಅಯ್ಯೋ ನನ್ನ ಜೀವನದಲ್ಲಿ ನಾನು ಏನೋ ಮಾಡಬೇಕು ಅಂತಿದ್ದೆ, ಏನೂ ಮಾಡೋಕ್ಕಾಗಿಲ್ಲಪ್ಪ ಅಂತ. ಯಾವತ್ತೂ ಅಷ್ಟೇ, ಒಂದು ಇಬ್ಬರು ಫ್ರೆಂಡ್ಸ್ ಇದ್ದಾರೆ ಅಂತ ಅನ್ಕೊಳ್ಳೋಣ, 3 ಜನ ಫ್ರೆಂಡ್ಸು ಅಥವಾ ಇಬ್ಬರೇ ಅಂತ ಅನ್ಕೊಳ್ಳೋಣ. 20 ವರ್ಷ ಆದಮೇಲೆ ಥೈಲ್ಯಾಂಡ್ಗೆ ಹೋಗ್ತಾರಂತ, ಹೋಗ್ತೀನಿ ಅಂತ ಇಬ್ಬರು ನಿರ್ಧಾರ ಮಾಡ್ಕೊಂಡಿದ್ದಾರೆ. ಎರಡನೇ ಫ್ರೆಂಡ್ ಏನಿರ್ತಾನೆ, ಅವನು ಹೆಂಗೋ ಮನಸ್ಸು ಮಾಡಿ ಕಷ್ಟಪಟ್ಟು 2 ತಿಂಗಳಲ್ಲಿ ಹೋಗಿ ಬಂದ್ಬಿಟ್ಟ, ಸಾಲನ ಏನೋ ಮಾಡ್ಬಿಟ್ಟು. ಅವನು ಇನ್ನೊಬ್ಬ ಫ್ರೆಂಡಿಗಿಂತ 19 ವರ್ಷ 8 ತಿಂಗಳು 10 ತಿಂಗಳು ಮುಂದೆ ಇದ್ದಾನೆ ಎಕ್ಸ್ಪೀರಿಯನ್ಸಲ್ಲಿ. ಸೊ ಟೈಮ್ ಅಂದರೆ ನೀವು ಸೆಕೆಂಡ್ಗಳಲ್ಲಿ ಕ್ಯಾಲ್ಕುಲೇಟ್ ಮಾಡುವಂಥದ್ದಲ್ಲ. ಟೈಮ್ ಅಂದರೆ ಒಂದಿಷ್ಟು ನಿರ್ದಿಷ್ಟ ಸಂದರ್ಭದಲ್ಲಿ ಎಷ್ಟು ದೂರ ಟ್ರಾವೆಲ್ ಮಾಡಿದ್ರಿ, ಆ ಸಂದರ್ಭದಲ್ಲಿ ಎಷ್ಟು ಡಿಸ್ಟೆನ್ಸ್ ಕವರ್ ಮಾಡಿದ್ರಿ ಅನ್ನೋದ್ರ ಮೇಲೆ ನಿರ್ಧಾರ ಆಗುವಂಥದ್ದು. ನಿಮ್ಗೆ ರಿಗ್ರೆಟ್ ಇರ್ಬೋದು, ಅಯ್ಯೋ ನನ್ನ ಜೀವನದಲ್ಲಿ ನಾನು ಏನೇನೋ ಮಾಡಬೇಕಾಗಿತ್ತು, ಯಾವಾಗಲೂ ಸ್ಟಾರ್ಟ್ ಮಾಡಬೇಕಾಗಿತ್ತು, ಅಲ್ಲೊಬ್ಬ 25 ವರ್ಷಕ್ಕೆ 30 ವರ್ಷಕ್ಕೆ ಆಡಿಲ್ ಓಡಾಡ್ತಾ ಇದ್ದಾನೆ, ಬೆಂಜಲ್ಲಿ ಓಡಾಡ್ತಾ ಇದ್ದಾನೆ, 35 ವರ್ಷಕ್ಕೆ ಮನೆ ಕಟ್ಸ್ಕೊಂಡಿದ್ದಾನೆ, ನಾನೇನೂ ಮಾಡಿಲ್ಲ. ನಮ್ಮ ಸುತ್ತ ಬಹಳಷ್ಟು ಎಕ್ಸಾಂಪಲ್ಗಳಿವೆ. ನಾನು ಮುಂದೆನೂ ಹೇಳ್ತಾ ಬರ್ತೀನಿ ಒಂದೊಂದೇ ಎಕ್ಸಾಂಪಲ್ಗಳನ್ನ. ಈ ಕೆಂಟಕಿ ಫ್ರೈಡ್ ಚಿಕನ್ ಅಂತೆಲ್ಲ ಇದೆ, ಅವರೆಲ್ಲ ಸ್ಟಾರ್ಟ್ ಮಾಡಿದ್ದು 78 ವರ್ಷಕ್ಕೆ. ಜೀವನದಲ್ಲಿ ಎಷ್ಟೊಂದು ಜನಕ್ಕೆ ಮಿರಾಕಲ್ ಆಗಿರೋದೆಲ್ಲ 60 ವರ್ಷದ ಮೇಲೇ. ನೀವು 30 ವರ್ಷ ಇದ್ದೀರಾ ಅಂತಂದರೆ ಒಂದು ಎಕ್ಸಸೈಸ್ ಮಾಡೋಣ. ಕಣ್ಮುಚ್ಕೊಳ್ಳಿ. ಕಣ್ಮುಚ್ಕೊಂಡು ಯೋಚನೆ ಮಾಡಿ, ಇದು ನಿಮ್ಮ 80ನೇ ವರ್ಷದ ಬರ್ಡೇ. ನಿಮ್ಮ ಸುತ್ತ ನಿಮ್ಮ ಕುಟುಂಬದವರೆಲ್ಲ ನಿಂತಿದ್ದಾರೆ, ಜನಗಳೆಲ್ಲ ನಿಮ್ಮ ಬಗ್ಗೆ ಮಾತಾಡ್ತಾ ಇದ್ದಾರೆ. ನೀವು ಇವತ್ತು ಇಲ್ಲಿವರೆಗೂ ಏನು ಕೆಲಸಗಳು ಮಾಡಿದಿರೋ ಅದೇ ಥರ ಕೆಲಸಗಳನ್ನ ಮಾಡ್ಕೊಂಡು ಹೋಗಿದ್ದೀರಾ ಅಂತ ಅನ್ಕೊಳ್ಳೋಣ. ಅದ್ರ ಬೇಸಿಸ್ ಮೇಲೆ ಜನಗಳು ಮಾತಾಡ್ತಾ ಇದ್ದಾರೆ. ನಿಮ್ಗೆ ಅವ್ರು ಏನು ಹೇಳ್ತಾ ಇದ್ದಾರೆ ಅದ್ರ ಬಗ್ಗೆ ಖುಷಿ ಅನ್ನಿಸ್ತಾ ಇದೆಯಾ? ಅನ್ನಿಸ್ತಾ ಇಲ್ಲ ಅಂತ ಅಂದ್ಕೊಳ್ತೀನಿ. ನೀವು ಈಗ ರೂಮಿಗೆ ಹೋಗ್ತೀರಾ, ಬರ್ಡೇ ಎಲ್ಲ ಸೆಲೆಬ್ರೇಟ್ ಮಾಡಿ ಕುತ್ಕೊಳ್ತೀರಾ. ಕುತ್ಕೊಂಡ್ರೆ ಎದ್ದೇಳೋಕ್ಕಾಗಲ್ಲ, ಬೆನ್ನು ನೋವು, ಮೂಳೆ ನೋವು, ಜಾಸ್ತಿ ದೂರ ನಡೆಯೋಕ್ಕಾಗಲ್ಲ. ಸಡನ್ನಾಗಿ ನೀವು ಪ್ಲ್ಯಾನ್ ಮಾಡಿದ ಟ್ರಿಪ್ಗಳು ಜ್ಞಾಪಕ ಬರುತ್ತೆ, ಆ ಹೈಕಿಂಗ್ ಹೋಗಬೇಕು ಅಂದಿದ್ದು ಜ್ಞಾಪಕ ಬರುತ್ತೆ, ನಿಮ್ಗೆ ಬುಕ್ ಬರಿಬೇಕು ಅಂದ್ಕೊಂಡಿದ್ದೆ ಅದು ಜ್ಞಾಪಕ ಬರುತ್ತೆ, ಬುಕ್ ಬರೆದಿಲ್ಲ, ಫಾರಿನ್ ಟ್ರಿಪ್ಗೆ ಹೋಗಿಲ್ಲ, ಯಾರನ್ನೂ ಕ್ಷಮಿಸಿಲ್ಲ, ಕ್ಷಮಿಸಬೇಕು ಅಂತ ಮನಸ್ಸಿಗೆ ಅನಿಸಿತ್ತು, ಅದಷ್ಟು ದೊಡ್ಡ ವಿಷಯ ಅಲ್ಲ ಅಂತ ಅನಿಸಿತ್ತು, ಆ ಸಂಬಂಧ ನನಗೆ ತುಂಬ ಇಂಪಾರ್ಟೆಂಟ್ ಅಂತ ಅನಿಸಿತ್ತು, ಆದರೆ ಈಗೂ ಅಡ್ಡ ಬಂದು ಕ್ಷಮಿಸಿಲ್ಲ, ಈಗ ಅವರೇ ಇಲ್ಲ, ಅಥವಾ ಅವರಿದ್ದರೂ ನಿಮ್ಮ ಹೋಗೋಕೆ ನಿಮ್ಮ ಹತ್ರ ಶಕ್ತಿ ಇಲ್ಲ, ಅವರು ಕಮ್ಯುನಿಕೇಟ್ ಮಾಡೋಕ್ಕಾಗೋದಿಲ್ಲ, ಯಾವುದೋ ಕೆಲಸ ಮಾಡಬೇಕಾಗಿತ್ತು, ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಬೇಕಾಗಿತ್ತು, ಮಾಡಿಲ್ಲ, ಬುಕ್ ಕಂಪ್ಲೀಟ್ ಮಾಡಿಲ್ಲ, ಇನ್ಯಾವುದೋ ಕನಸಿನ ಮೇಲೆ ವರ್ಕ್ ಮಾಡಬೇಕಾಗಿತ್ತು, ಮಾಡಿಲ್ಲ, ನಮ್ಮ ಹತ್ರ ಟೈಮೇ ಇಲ್ಲ. ಇದನ್ನು ನೆನೆಸ್ಕೊಂಡು ನೀವು ತಲೆ ಬಗ್ಗಿಸ್ಕೊಂಡು ಕೂತಿದ್ದೀರಾ, ನಿಮ್ಮ ಕಣ್ಣಿಂದ ಒಂದು ಹನಿ ನೀರು ನಿಮ್ಮ ಕೈ ಮೇಲೆ ಬೀಳುತ್ತೆ, ದುಃಖ ಆಗುತ್ತೆ, ಸಂಕಟ ಆಗುತ್ತೆ. ಒಂದ್ಸರಿ ಆಕಾಶ ನೋಡ್ಬಿಟ್ಟು ದೇವ್ರ ಹತ್ರ ಕೇಳ್ತೀರಾ, ದೇವ್ರೇ ನನಗೆ ಪ್ಲೀಸ್ ಇನ್ನೊಂದು ಚಾನ್ಸ್ ಕೊಡು, ಇವತ್ತೇನು ಡೇಟ್ ಇದೆ, ಇವತ್ತು ನೀವು ಕಣ್ಮುಚ್ಕೊಂಡಿದ್ದೀರ, ಈ ಡೇಟಿಗೆ ನನ್ನ ಕಳಿಸು ಅಂತ. ದೇವ್ರ ತಥಾಸ್ತು ಅಂತ ನಕ್ಕು, ಯಾಕಂದರೆ ದೇವರು ನಿಮ್ಮನ್ನು ಕಂಡ್ರೆ ಪ್ರೀತಿ. ಕಂಡುಬಿಡ್ತೀರಾ ನೋಡಿ ಸುತ್ತಮುತ್ತ ಮತ್ತೆ ಇವತ್ತಿನ ದಿನದಲ್ಲೇ ಇದ್ದೀರಾ. ಮತ್ತೊಂದು ಚಾನ್ಸ್, ಸೆಕೆಂಡ್ ಚಾನ್ಸ್, ಮರುಹುಟ್ಟು. ಇಲ್ಲಿಂದ ನೀವೆಲ್ಲ ಸ್ಟಾರ್ಟ್ ಮಾಡ್ಕೊಂಡು ಹೋಗಬೇಕು. ಮತ್ತೆ ಅದೇ ಥರ ನಡ್ಕೊಳ್ತಾ ಹೋಗ್ತೀರಾ, ಮತ್ತೆ ಇದೇ ಎಕ್ಸಸೈಸ್ನ ಮಾಡ್ಕೊಳ್ತಾ ಹೋಗ್ತೀರಾ. ಜೀವನ ಅನ್ನೋದು ಪ್ರತಿದಿನ ನೀವು ಹುಟ್ಟಿದಾಗ ಎದ್ದಾಗ ನೀವು ಮತ್ತೆ ಮತ್ತೆ ಹುಟ್ಟುತ್ತಾ ಇರ್ತೀರಾ. ನೀವು ಮತ್ತೆ ಮತ್ತೆ ಅಂದ್ಕೊಂಡಿರೋದನ್ನು ಮಾಡೋಕ್ಕೆ ಚಾನ್ಸ್ ಇದೆ ಅಂತ ಅರ್ಥ ಮಾಡ್ಕೊಂಡಾಗ ಸ್ಟಾರ್ಟ್ ಆಗುವಂಥದ್ದು. ನೀವು ಯಾವತ್ತೂ ಹಿಂದೆ ನಾನು ಇದನ್ನು ಮಾಡಬೇಕಾಗಿತ್ತು ಮಾಡಿಲ್ಲ ಅನ್ನೋ ರಿಗ್ರೆಟಲ್ಲೇ ಬದುಕ್ತಾ ಇದ್ದರೆ, ಅಯ್ಯೋ ಇದನ್ನು ಮಾಡಿ ಇದನ್ನು ಆಗೋದ್ರೆ ಫ್ಯೂಚರಲ್ಲಿ ಹಿಂಗೆ ಆಗೋದ್ರೆ ಅನ್ನೋ ಭಯದಲ್ಲಿ ಬದುಕ್ತಾ ಇದ್ದರೆ ನೀವು ಯಾವತ್ತೂ ಏನೂ ಅಚೀವ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ ಸ್ವರ್ಗಕ್ಕೆ ಹೋಗೋಕೆ ಕೂಡ ಸಾಯಬೇಕು. ಎಲ್ಲರಿಗೂ ಸ್ವರ್ಗಕ್ಕೆ ಹೋಗಬೇಕು, ಬಟ್ ಸಾಯಕ್ಕೆ ಯಾರೂ ರೆಡಿ ಇಲ್ಲ. ದೇವ್ರ ಹತ್ರ ಏನೋ ಕೇಳ್ಕೊಳ್ತಾ ಇರ್ತಾರೆ, ಇಲ್ಲ ದೇವ್ರನ್ನೇ ಕೇಳ್ಕೊಳ್ತಾ ಇರ್ತಾರೆ, ದೇವರೇ ಪ್ರತ್ಯಕ್ಷ ಆಗು ಅಂತ. ಬಟ್ ದೇವ್ರು ಪ್ರತ್ಯಕ್ಷ ಆಗ್ಬಿಟ್ರೆ ನಾನು ಏನು ಮಾಡೋದು ಅನ್ನೋ ಯೋಚನೆಯಲ್ಲಿ ಬದುಕ್ತಾ ಇರ್ತಾರೆ. ನೀವೊಂದು ಪಾಸಿಟಿವ್ ಕೇಳಿ ಅದರ ನೆಕ್ಸ್ಟ್ ಇಮಿಡಿಯೇಟ್ ನೆಗೆಟಿವ್ ಕೇಳ್ತಾ ಇದ್ದರೆ ಎಲ್ಲಿಂದ ನಡೆಯೋಕ್ಕೆ ಸಾಧ್ಯ? ನೀವು ಅಂದ್ಕೊಂಡಿರುವಂಥದ್ದು ನಡೆಯೋದಿಲ್ಲ. ನೀವು ಇದರ್ ಹೊಸಲಿಂದ ಆ ಕಡೆ ಇರಬೇಕು, ಇಲ್ಲ ಹೊಸಲಿಂದ ಈ ಕಡೆ ಇರಬೇಕು. ಹೊಸಲು ಮಧ್ಯದಲ್ಲಿ ನಿಂತ್ಕೊಂಡ್ರೆ ಒಳಗಡೆನೂ ಯಾರೂ ಬರೋಕ್ಕಾಗೋದಿಲ್ಲ, ಹೊರಗಡೆನೂ ಯಾರೂ ಹೋಗೋಕ್ಕಾಗೋದಿಲ್ಲ. ಜೀವನ ಹಾಗೇನೆ. ನಿಮಗೆ ಎಲ್ಲಿಂದನಾದ್ರು ಏನೋ ಖುಷಿ ಸಿಗ್ತಾ ಇಲ್ವ, ಏನೋ ಮಾಡೋಕ್ಕಾಗ್ತಾ ಇಲ್ವಾ, ಇನ್ನೇನು ಮಾಡ್ಬೋದು ಅದನ್ನು ಮಾಡ್ತಾ ಹೋಗಿ. ನಿಮಗೆ ಸಪೋರ್ಟ್ ಇಲ್ವಾ, ಸಪೋರ್ಟ್ಗೆ ಏನು ಇಟ್ಕೋಬೇಕೋ ಅದನ್ನು ಮಾಡ್ತಾ ಹೋಗಿ. ಈವೆಂಚುಲಿ ನೀವೇನು ಇಷ್ಟಪಟ್ಟು ಮಾಡ್ತಾ ಇದ್ದೀರೋ ಅದನ್ನೇ ನಿಮ್ಮ ಕಸಬಾಗಿಸ್ಕೋಬಹುದು, ನಿಮ್ಮ ಕನಸನ್ನೇ ನಿಮ್ಮ ಜೀವನ ಆಗಿಸ್ಕೋಬಹುದು. ಸಾಧ್ಯ ಇದೆ, ಎಷ್ಟೊಂದು ಜನ ಮಾಡಿದ್ದಾರೆ. ನೀವು ಇಲ್ಲೇನಾದ್ರು ಮಾಡೋಕ್ಕೆ ಹೊರಡ್ತಾ ಇದ್ದೀರಾ ಅಂತಂದರೆ ಯಾರೂ ಮಾಡದೇ ಇರೋದು ನೀವೇನು ಮಾಡ್ತಾ ಇಲ್ಲ. ಆಲ್ರೆಡಿ ಜೀವನದಲ್ಲಿ ಜಗತ್ತಲ್ಲಿ ಸಿಕ್ಕಾಪಟ್ಟೆ ಜನ ಮಾಡಿರೋದನ್ನೇ ಮಾಡ್ತಾ ಇದ್ದೀರಾ. ನಿಮ್ಮ ಹತ್ರ ಪ್ರೂಫ್ಗಳಿವೆ, ನೀವು ಹುಡುಕಬೇಕಷ್ಟೆ. ಹುಡ್ಕೋಕೆ ರೆಡಿ ಇದ್ದರೆ ಖಂಡಿತ ಸಿಗುತ್ತೆ ಪ್ರೂಫ್ಗಳು. ಆ್ಯಂಡ್ ಹೇಳ್ತೀನಲ್ಲ, ಪರ್ಫೆಕ್ಷನ್ ಅನ್ನೋದು ಒಂದು ಮಿತ್ತಿದ್ದ ಹಾಗೆ. ಮಿತ್ತಂತ ನಾವು ಯಾಕೆ ಕರಿತೀವಿ? ನಾನೆಲ್ಲ ಸರಿ ಹೋದ ಮೇಲೆ, ನನಗೆಲ್ಲ ಸಿಕ್ಕಿದ ಮೇಲೆ, ನನಗೆ ಬೇಕಾಗಿರೋ ಐಟಮ್ಗಳೆಲ್ಲ ಬಂದ ಮೇಲೆ, ನಾನು ಪರ್ಫೆಕ್ಟ್ ಆದಮೇಲೆ ಸ್ಟಾರ್ಟ್ ಮಾಡ್ತೀನಿ ಅಂತಂದರೆ ಯಾವತ್ತೂ ಸ್ಟಾರ್ಟ್ ಮಾಡೋದಿಲ್ಲ ನೀವು. ಎರಡು ಗ್ರೂಪ್ಗಳನ್ನ ತೊಗೊಳ್ತಾರೆ, ಮಡಕೆ ಮಾಡೋಕ್ಕಂತ ಎರಡು ಗ್ರೂಪಿಗೆ ಹೇಳ್ತಾರೆ. ಒಂದು ಗ್ರೂಪಿಗೆ ಹೇಳ್ತಾರೆ ನೀವು ಮಡಕೆ ಮಾಡೋದು ಹೇಗೆ ಅಂತ ಓದ್ಕೊಳ್ಳಿ ಅಂತ, ಇನ್ನೊಂದು ಗ್ರೂಪಿಗೆ ಹೇಳ್ತಾರೆ ನೀವು ದಿನ ಮಡಕೆ ಮಾಡಿ ಅಂತ. 50ನೇ ದಿನಕ್ಕೆ ಇಬ್ಬರು ಬಂದು ಮಡಕೆ ಮಾಡಿ ಅಂತಾರೆ. ಯಾರು ಚೆನ್ನಾಗಿ ಮಡಕೆ ಮಾಡ್ತಾರೆ? ಯಾರು ದಿನ ಮಡಕೆ ಮಾಡಿ ಮಾಡಿ ಸೋತಿರ್ತಾರೋ ಅವರು ಮಡಕೆ ಮಾಡುವಂಥದ್ದು. ಪರ್ಫೆಕ್ಷನ್ ಅಂತ ಅನ್ನೋದು ನೀವು ಕೆಲಸ ಶುರು ಮಾಡಿದ್ಮೇಲೆ ಬರುವಂಥದ್ದು. ನೀವು ತಪ್ಪುಗಳನ್ನ ಮಾಡ್ತಾ ಮಾಡ್ತಾ ಪರ್ಫೆಕ್ಷನ್ ಹತ್ರ ರೀಚ್ ಆಗಬೇಕು. ಪರ್ಫೆಕ್ಟಾಗಿ ಏನೂ ಕೆಲಸ ಶುರು ಮಾಡೋಕ್ಕಾಗೋದಿಲ್ಲ. ಎಲ್ಲ ಸಿಗ್ನಲ್ಗಳು ಗ್ರೀನ್ ಆದಮೇಲೆ ನಾನು ನನ್ನ ಲ್ಯಾಂಬೋರ್ಗಿನಿ ತೆಗಿತೀನಿ ಅಂತಂದರೆ ನಿಮ್ಮ ಆ ಗಾಡಿ 6 ಕೋಟಿ ರೂಪಾಯಿ ಗಾಡಿ ಯಾವತ್ತೂ ಗ್ಯಾರೇಜಲ್ಲೇ ನಿಂತಿರುತ್ತೆ. ನೀವು ಯಾವತ್ತೂ ಅದನ್ನು ಹೊರಗಡೆ ತೆಗಿಯೋಕ್ಕೆ ಸಾಧ್ಯನೇ ಇಲ್ಲ. Perfection is a myth. ಅದನ್ನೇ ಚೇಸ್ ಮಾಡ್ಕೊಂಡು ಹೋದವರು ಯಾರೂ ಉದ್ಧಾರ ಆಗಿಲ್ಲ. ಈ ಪ್ಯಾರಾಲಿಸಿಸ್ ಆಫ್ ಅನಾಲಿಸಿಸ್ ಅಂತಾರೆ. ಅಂದರೆ ಜೀವನದಲ್ಲಿ ನಾನು ಇದು ಮಾಡಿದ್ರೆ ಇದಾಗುತ್ತೆ ಅಂತ ಅನಾಲಿಸಿಸ್ ಮಾಡ್ತಾನೇ ಇರ್ತಾರೆ, ಕೆಲಸ ಯಾರೂ ಶುರು ಮಾಡೋದಿಲ್ಲ. ಮೋಟಿವೇಶನ್ ಬಂದಾಗ ಕೆಲಸ ಮಾಡ್ತೀವಿ ಅಂತಾರೆ. ಇಲ್ಲ, ನೀವು ಕೆಲಸ ಶುರು ಮಾಡಿದ ಮೇಲೆ ಕೆಲಸಕ್ಕೆ ಮೋಟಿವೇಶನ್ ಬರುತ್ತೆ. ಒಂದು ನಿರ್ಧಾರ ತೊಗೊಂಡು ನೀವು ಓಡಾಡೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ಅದರಲ್ಲಿ ಇನ್ನೂ ಕೆಲಸಗಳಾಗ್ತಾ ಇರೋದು. ಭಗವಂತ ಯಾವತ್ತೂ ಹೇಳ್ತಾ ಇರ್ತಾನೆ, ನೀನು 10 ಹೆಜ್ಜೆ ಇಡು ಕಂದ, ನಾನು 100 ಹೆಜ್ಜೆ ಇಟ್ಟು ಬರ್ತೀನಿ, 1000 ಹೆಜ್ಜೆ ಇಟ್ಟು ಬರ್ತೀನಿ ಅಂತ. ನೀವು 10 ಹೆಜ್ಜೆ ಇಡೋಕ್ಕೆ ರೆಡಿ ಇರೋದಿಲ್ಲ. ನಿಮಗೇನಪ್ಪ ಅಂತಂದರೆ ಕೋಚ್ ಮೇಲೆ ಕೂತಿದ್ರೆ ರಿಮೋಟು ಯಾರೋ ತಂದು ಕೊಡಬೇಕು. ಕಾಲ ಹಂಗೆ ಮಾಡಿ ಕೂರಿಸಿದೆ ನಿಮ್ಮನ್ನು.
ಹೇಳ್ತಾ ಇದ್ದೀನಲ್ಲ, ಎಲ್ಲರೂ ಮಲ್ಕೊಂಡಿದ್ದಾರೆ, ನೀವು ತೆವಳಿದ್ರು ಗೆದ್ಬಿಡ್ತೀರ. ನಿಮ್ಮ ಟೈಮಿಗೆ ನೀವು ರೆಸ್ಪೆಕ್ಟ್ ಕೊಡಲಿಲ್ಲ ಅಂತಂದರೆ ಯಾರೂ ಕೊಡೋದಿಲ್ಲ. ನಿಮ್ಮನ್ನು ನೀವು ಹೇಗೆ ನೋಡ್ಕೊಳ್ತೀರೋ, ನಡೆಸ್ಕೊಳ್ತೀರೋ, ಜಗತ್ತು ನಿಮ್ಮನ್ನು ಹಾಗೆ ನೋಡುತ್ತೆ, ಹಾಗೆ ನಡೆಸ್ಕೊಳ್ಳುತ್ತೆ. ಇದೇ ಸತ್ಯ, ಅದನ್ನು ನೀವು ಒಪ್ಕೋಬೇಕು. ಇದು ಬಿಟ್ಟು ಬೇರೆ ಸತ್ಯ ಇಲ್ಲ. ನೀವು ಯಾವತ್ತೂ ಟೈಮ್ನ ಸೆಕೆಂಡ್ಗಳ ಲೆಕ್ಕದಲ್ಲಲ್ಲ, ಎಷ್ಟು ಡಿಸ್ಟೆನ್ಸ್ ಟ್ರಾವೆಲ್ ಮಾಡಿದ್ದೀರಿ ಅನ್ನೋ ಲೆಕ್ಕದಲ್ಲಿ ಇದು ಮಾಡಬೇಕು. ನಿಮ್ಮ ಜೀವನದಲ್ಲಿ ಇವತ್ತು ಏನೇ ಆಗಿರಲಿ, ಒಬ್ಬ ಹುಡುಗಿ ಬ್ರೇಕಪ್ ಮಾಡ್ಕೊಂಡು ಹೋಗಿರಲಿ, ಇನ್ನೇನೋ ಒಂದು ದೊಡ್ಡ ವಿಷಯ ಕೆಲಸ ಕಳ್ಕೊಂಡಿರಲಿ, ಏನೇ ಆಗಿರಲಿ, ಕುಂದಬೇಡಿ. ಟೈಮಿಗೆ ಎಲ್ಲಾನು ಹೀಲ್ ಮಾಡೋ ಶಕ್ತಿ ಇದೆ. ಕೃಷ್ಣ ಅರ್ಜುನ ಕೇಳ್ತಾನೆ ಕೃಷ್ಣನಿಗೆ, ನನಗೆ ದುಃಖವಾಗಿದ್ದಾಗ ನೋಡಿದ್ರೆ ಖುಷಿ ಆಗಬೇಕು, ಖುಷಿಯಾಗಿದ್ದಾಗ ನೋಡಿದ್ರೆ ದುಃಖವಾಗಬೇಕು ಅಂಥದ್ದೇನೋ ಒಂದು ಹೇಳುವಂತ. ಕೃಷ್ಣ ಗೋಡೆ ಮೇಲೆ ಬರೀತಾನಂತೆ, ಈ ಸಮಯ ಕಳೆದು ಹೋಗುತ್ತದೆ ಅಂತ. ಅದೆಂಥದ್ದೇ ಸಂದರ್ಭ ಇಲ್ಲಿ ಕಳೆದು ಹೋಗುತ್ತೆ. ಬಟ್ ನೀವು ಆ ಜಾಗದಿಂದ ಎದ್ದು ನಡ್ಕೊಂಡು ಹೋಗಬೇಕು. ನರಕದಲ್ಲಿ ನಡೀತಾ ಇದ್ದೀರಾ ಅಂದರೆ ನರಕ ನೋಡಿಕೊಂಡು ಹೆದರ್ಕೊಂಡು ನಿಂತ್ಕೊಳ್ಳೋ ಅವಶ್ಯಕತೆ ಇಲ್ಲ, ನಡ್ಕೊಂಡು ಹೋಗ್ತಾನೆ ಇರಿ. ಯಾಕೆ ನಿಂತ್ಕೊತೀರಾ ನರಕದಲ್ಲಿ ನಡೀತಾ ಇರ್ಬೇಕಾರೆ? ಒಂದಿನ ಸ್ವರ್ಗ ರೀಚ್ ಆಗೇ ಆಗ್ತೀರಾ. ಪ್ರತಿ ಕತ್ತಲಿನ ಆಚೆಗೆ ಒಂದು ಬೆಳಕಿದ್ದೇ ಇರುತ್ತೆ. ಅಲ್ಲಿವರೆಗೂ ನೀವು ನಡಿಬೇಕು, ನಡೆಯೋ ಮನ್ಸು ಮಾಡಬೇಕು ಅಷ್ಟೆ. ಕೆಲವ್ರು ಹೇಳ್ತಾರೆ, ನನ್ನ ಹತ್ರ ಟೈಮೇ ಇಲ್ಲ ಗುರು, ನನ್ನ ಟೈಮೇ ಇಲ್ಲ, ಟೈಮೇ ಇಲ್ಲ, ಟೈಮೇ ಇಲ್ಲ ಅಂತಿರೋರು ಟೈಮ್ ಇಲ್ಲದೆ ಹೊರಟೋಗ್ತಾರೆ. ಅದೇ ಸತ್ಯ ಆಗೋಗುತ್ತೆ. ಇನ್ನು ಕೆಲವರು ನಂಗೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗ್ತಾ ಇಲ್ಲ, ಟೈಮ್ ವೇಸ್ಟ್ ಮಾಡೋಕ್ಕಾಗ್ತಾ ಇಲ್ಲ, ಟೈಮ್ ತುಂಬ ಇದೆ. ಟೈಮ್ ಇಲ್ಲ, ಎಲ್ಲರಿಗೂ ಲಿಮಿಟೆಡ್. ನಿಮ್ಮೆಲ್ಲರಿಗೂ ಎಕ್ಸ್ಪೈರಿ ಡೇಟ್ ಇದೆ, ಕಾಣ್ತಾ ಇಲ್ಲ ಅಷ್ಟೆ. ನಾಳೆ ಹರಿಬರಿಲಿ ಕೆಲಸ ಮಾಡೋದಕ್ಕಿಂತ ಇವತ್ತು ಶುರು ಮಾಡಿ. ನಿಮ್ಮ ಸುತ್ತಮುತ್ತ ನಿಮ್ಮನ್ನು ನೋಡ್ತಾ ಇರೋರಿಗೋಸ್ಕರ, ನೀವು ಉದ್ಧಾರ ಆಗಲ್ಲ, ನೀವು ಗೆಲ್ಲಲ್ಲ ಅಂತ ಹೇಳ್ತಾ ಇರೋರ ವಿರುದ್ಧ ನಿಂತ್ಕೊಳ್ಳೋಕೆ, ನಿಮ್ಮನ್ನು ಸಪೋರ್ಟ್ ಮಾಡದೇ ಇರೋರ ವಿರುದ್ಧ ನಿಂತ್ಕೊಳ್ಳೋಕೆ. ಇವತ್ತು ಅವ್ರು ನಿಮ್ಮನ್ನು ನೋಡಿ ನಗ್ಬೋದು, ನಾಳೆ ಬಂದು ಕೇಳ್ತಾರೆ ಹೆಂಗೆ ಮಾಡಿದೆ ಅಂತ ಹೇಳ್ಕೊಂಡು ಓಡಾಡ್ತಾರೆ. ಅವ್ನು ನನಗೆ ಗೊತ್ತಿದ್ದ, ಅವ್ನು ನನ್ನ ಜೊತೆನೇ ಕೆಲಸ ಮಾಡ್ತಿದ್ದ ಅಂತ. ಜೀವನದಲ್ಲಿ ಅಷ್ಟು ಬೆಳಿಬೇಕು. ಜೀವನದಲ್ಲಿ ಇಲ್ಲ ಹೆಸರು ಆಗೋ ಹಾಗೆ ಕೆಲಸ ಮಾಡಬೇಕು, ಇಲ್ಲ ನಿಮ್ಮ ಹೆಸರು ಹೇಳಿದ್ರೆ ಕೆಲಸಗಳು ನಡಿಬೇಕು ಅಂತ ಹೆಸರು ಮಾಡಬೇಕು. ಆ ಥರ ಮಾಡಬೇಕು ಅಂತಂದರೆ ನಿಮ್ಮ ಟೈಮಿಗೆ ನೀವು ರೆಸ್ಪೆಕ್ಟ್ ಕೊಟ್ಕೋಬೇಕು. ಆ ಥರ ನೀವು ರೆಸ್ಪೆಕ್ಟ್ ಕೊಟ್ಕೊಳ್ತಾ ಇದ್ದೀರಾ, ನಿಮ್ಮ ಟೈಮಿಗೆ ನೀವು ಬೆಲೆ ಕೊಟ್ಕೊಳ್ತಾ ಇದ್ದೀರಾ, ಒಂದಷ್ಟು ಟೈಮು ಅಂತ ಫಿಕ್ಸ್ ಮಾಡ್ಕೊಂಡು ಕೆಲಸಗಳನ್ನ ಮಾಡ್ತಾ ಇದ್ದೀರಾ. ಮಾಡ್ತಾ ಇಲ್ಲ ಅಂತಂದರೆ ಇವತ್ತು ಶುರು ಮಾಡಿ. Time is a currency that you have. ಅದನ್ನು ಚೆನ್ನಾಗಿ ಡೀಲ್ ಮಾಡಿ. ದಿನದಲ್ಲಿ ನಿಮ್ಗೆ 86,400 ರೂಪಾಯಿ ಕೊಟ್ಬಿಟ್ಟು ನಾಳೆ ಎಷ್ಟರಲ್ಲಿ ನೀವು ಖರ್ಚು ಮಾಡಿಲ್ಲ ಅಂದರೆ ಮಾಯ ಆಗೋಗುತ್ತೆ ಅಂತಂದರೆ ನೀವು ಹೆಂಗೆ ಇವತ್ತೇ ಎಲ್ಲ ಖರ್ಚು ಮಾಡೋಕ್ಕೆ ಟ್ರೈ ಮಾಡ್ತೀರಾ? ಟೈಮು ಹಾಗೇ ಕರೆನ್ಸಿ. ಇವತ್ತು ನೀವು ಖರ್ಚು ಮಾಡಿಲ್ಲ ಅಂದರೆ ನಾಳೆ ಇರೋದಿಲ್ಲ. ಪ್ರತಿದಿನ ಹೇಳ್ತಾ ಇದ್ದೀರಾ ಅಂದರೆ ಒಂದು ರೀಸನ್ಗೆ ಹೇಳ್ತಾ ಇದ್ದೀರಾ, ಅದನ್ನು ಅರ್ಥ ಮಾಡ್ಕೊಳ್ಳಿ ಆ್ಯಂಡ್ ಅದ್ರ ಪರವಾಗಿ ಕೆಲಸ ಮಾಡೋಕ್ಕೆ ಶುರು ಮಾಡಿ. ಜೀವನ ನಿಮ್ಮನ್ನೆಲ್ಲೋ ಕರ್ಕೊಂಡು ಹೋಗುತ್ತೆ. ನೀವು 10 ಹೆಜ್ಜೆ ಇಡಿ, ಅವ್ನು 1000 ಹೆಜ್ಜೆ ಇಟ್ಕೊಂಡು ಬರ್ತಾನೆ. ಜೀವನದಲ್ಲಿ ಅದನ್ನು ಯಾವತ್ತೂ ತಿಳ್ಕೊಳ್ಳಿ. ನಿಮ್ಮ ಕೆಲಸಗಳನ್ನ ನೀವು ಮಾಡಿ, ಟೈಮಿಗೆ ರೆಸ್ಪೆಕ್ಟ್ ಕೊಡಿ ಆ್ಯಂಡ್ ಯೋಚನೆ ಮಾಡಿ.